ಇಂದು ನನಗೆ ಡೆಂಗ್ಯೂ ಬಂದಿದೆ. ಯಾವಾಗೋ ಏನೋ ಒಂದು ಸೊಳ್ಳೆ ಕಚ್ಚಿದೆ. ನಾನು ಏನು ತಪ್ಪು ಮಾಡಿದೆ? ನನಗೆ ಯಾಕೆ ಈ ಡೆಂಗ್ಯೂ ಬಂದಿದೆ?
ನೀನು ಸೊಳ್ಳೆ ಬತ್ತಿ ಹಾಕ್ಲಿಲ್ಲ ಮಲಗುವ ಮುನ್ನ, ನೀನು ಕಿಟಕಿಯೆಲ್ಲ ಹಾಕ್ಲಿಲ್ಲ ಮಲಗುವ ಮುನ್ನ, ನಿನ್ನ
ಒಂದು ಸೊಳ್ಳೆ ಕಚ್ಚಿದೆ. ನಾನು ಏನು ಈ ಡೆಂಗ್ಯೂ ಬಂದಿದೆ?
ನೀನು ಸೊಳ್ಳೆ ಬತ್ತಿ ಹಾಕ್ಲಿಲ್ಲ ಮಲಗುವ ಮುನ್ನ, ನೀನು ಕಿಟಕಿಯೆಲ್ಲ ಹಾಕ್ಲಿಲ್ಲ ಮಲಗುವ ಮಾಡ್ಲಿಲ್ಲ.
ನನಗೆ ಯಾಕೆ ಡೆಂಗ್ಯೂ ಬಂದಿದೆ? ಈಗ ನನಗೆ ಆನ್ಸರ್ ಸಿಕ್ಕಿದೆ. ಪ್ಲೇಟ್ಲೆಟ್ ಕೌಂಟು ಕಡಿಮೆಯಾಗಿದೆ. ಕೊನೆಗೂ ನನಗೆ ಬುದ್ಧಿ ಬಂದಿದೆ.